के ಜೈ ಬಲೋ ಪರಮೇಶ್ವರ್ ಜಿ ಕೆ ಜೈ ಬಲೋ ಬಿ ಸುರೇಶ್ ಕೆ ಜೈ ಬಲೋ ಕಾಂಗ್ರೆಸ್ ಪಾರ್ಟಿ ಕೆ. ಏ ಧಿಕ್ಕಾರ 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 ಧಿಕ್ಕಾರ. ಏ ವಜಾ ಮಾಡಿ ವಜಾ ಮಾಡಿ ಏ ವಜಾ ಮಾಡಿ ವಜಾ ಮಾಡಿ ಗಡಿಪಾರು ಮಾಡಿ ಗಡಿಪಾರು ಮಾಡಿ ಗಡಿಪಾರು ಮಾಡಿ ಗಡಿಪಾರು ಮಾಡಿ ಕಾಮುಕ ಮುನಿರತ್ನಂಗೆ, ಫೋರ್ ಟ್ವೆಂಟಿ ಮುನಿರತ್ನಂಗೆ, ಬಿಬಿಎಂಪಿ ಲೂಟಿಕೋರ ಮುನಿರತ್ನಂಗೆ, ವೋಟರ್ ಐಡಿ ಪ್ಯಾಡ್ ಮುನಿರತ್ನಂಗೆ, ಕೆರಳ ಲೆವೆಲ್ ನುಗ್ಗಿರೋ ಮುನಿರತ್ನಂಗೆ, ಇವರು ಸಮರ್ಪಿಸ್ಕೊಳ್ತಾ ಇರ್ತಕ್ಕಂಥ BJP ನಾಯಕ ಅಶೋಕ್ ಅವರಿಗೆ, CT Ravi ಅವರಿಗೆ, ಅಶ್ವತ್ಥ ನಾರಾಯಣ್ ಅವರಿಗೆ, BJP ಪಕ್ಷಕ್ಕೆ, ಸಲವಾದಿ ಚಟ್ಟಿ ನಾರಾಯಣ ಸ್ವಾಮಿಗೆ ಏ ಧಿಕ್ಕಾರ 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 ಧಿಕ್ಕಾರ. ಕೋಲಾರ ಜಿಲ್ಲೆ ಎಸ್ ಕೆ ಪಾಲ್ ಸಹಾಯ ಮಾಡಿದಂತ ಲೋಕಲ್ BJP ಲೀಡರ್ಗಳಿಗೆ, ನಂಜನಿ ಎಸ್ಕಾರ್ಟ್ ಕೊಟ್ಟ BJP ಲೀಡರ್ಗಳಿಗೆ, ಅವರ ಸಪೋರ್ಟ್ ಮಾಡತಕ್ಕ BJP ಲೀಡರ್ಗಳಿಗೆ ಏ ಧಿಕ್ಕಾರ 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 ಧಿಕ್ಕಾರ. ದಲಿತ ವಿರೋಧಿ ಮುನಿರತ್ನಂಗೆ, ದಲಿತ ವಿರೋಧಿ BJP ಶಾಸಕ ಮುನಿರತ್ನಂಗೆ, ಒಕ್ಕಲಿಗ ವಿರೋಧಿ ಮುನಿರತ್ನಂಗೆ, ಸಮಾಜದ ಲೂಟಿಕೋರ ಮುನಿರತ್ನಂಗೆ, ಹೆಣ್ಣು ಮಕ್ಕಳನ್ನ ಬಲವಂತವಾಗಿ ಬಳಸಿಕೊಂಡಿರುವ ಮುನಿರತ್ನಂಗೆ. ಬಂಧುಗಳೇ, ಈ ದಿನ ನಾವು ಈ ರಾಜ್ಯ ಕಂಡಂತಹ ಭ್ರಷ್ಟ BJP ಯ ಒಬ್ಬ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಆರ್ ಆರ್ ಮುನಿರತ್ನಂ ನಾಯ್ಡು ರವರ ವಿರುದ್ಧವಾಗಿ ಆತನು ದಲಿತ ಸಮುದಾಯದ ಮಕ್ಕಳನ್ನ ವಲಯದ ಮಕ್ಕಳು ಅಂತೇಳಿ ಅವರು ಮಾತಾಡಿರ್ತಕ್ಕಂಥದ್ದು. ಇದರೊಟ್ಟಿಗೆ ಒಕ್ಕಲಿಗ ಹೆಣ್ಣು ಮಕ್ಕಳನ್ನ ತಂದು ನಿಮ್ಮ ಹೆಂಡತಿಯನ್ನ ನಿಮ್ಮ ತಾಯಿಯನ್ನ ಮಲಗಿಸೋಕೆ ಕೇಳಿರ್ತಕ್ಕಂಥದ್ದು ಸಮಾಜದಲ್ಲಿ ಒಬ್ಬ ಶಾಸಕರಿಗೆ ಮಾಡಿರ್ತಕ್ಕಂಥ ಘೋರ ಅಪರಾಧ ಅಂತ ನಾನಾದರೂ ಭಾವಿಸ್ತೇನೆ. ಇಂಥ ನೀಚ ಈ ಮುನಿರತ್ನಂ ನಾಯ್ಡು, ಇವನು ರೌಡಿ ಇದ್ದ, ಕೊಡಗು ಕೃಷ್ಣದ ಒಬ್ಬ ರೌಡಿ ಇದ್ದ. ಆ ರೌಡಿ ಕೃಷ್ಣದ ತಮ್ಮ ಇವನೊಬ್ಬ ರೌಡಿ ಮುನಿರತ್ನ ಇವರು. ಬಂಧುಗಳೇ, ಇವತ್ತು ಆರ್ ಆರ್ ನಗರದಲ್ಲಿ ಆ ಸ್ತಂಭಗಳಲ್ಲಿ ಇವತ್ತು ದಂಧೆಯನ್ನು ಮಾಡ್ತಾ ಇವತ್ತು ಇಲ್ಲಿ ಅವ್ರ ತಾಯಿ ಜೊತೆಯಲ್ಲಿ ಇಡ್ಲಿ ಫುಟ್ಪಾತ್ ಅಲ್ಲಿ ಇಡ್ಲಿ ಮಾಡ್ತಿದ್ದಂತಹ ಇವತ್ತು ಮುನಿರತ್ನಂ ನಾಯ್ಡು ಇವತ್ತು ಸಾವಿರಾರು ಕೋಟಿ ಒಡೆಯಾಗಿದ್ದಾನೆ ಅಂದ್ರೆ ಅದು ಈ ಬಿಬಿಎಂಪಿ ಸದಸ್ಯನಾಗಿದ್ದಾಗ ಸಾವಿರದ ಇನ್ನೂರು ಕೋಟಿ ಭ್ರಷ್ಟಾಚಾರ ಮಾಡಿ ಆ ಬೈಲುಗಳ ಸುಟ್ಟಾಕಿರ್ತಕ್ಕಂಥ ಕೀರ್ತಿ ಇದ್ರೆ ಈ BJP ಮುನಿರತ್ನಂ ನಾಯ್ಡು ಅವರಿಗೆ. ಇಷ್ಟೇ ಅಲ್ಲ ಬಂಧುಗಳೇ, ವೋಟರ್ ಐಡಿಗಳನ್ನ ಪ್ರಿಂಟ್ ಮಾಡಿ, ಈಗಾಗಲೇ ಅದ್ರ ಮೇಲೆ ಕೇಸ್ ಆಗಿದೆ, ಆ ವೋಟರ್ ಐಡಿಗಳನ್ನ ಪ್ರಿಂಟ್ ಮಾಡಿ ಪ್ರಜಾಪ್ರಭುತ್ವದ ಕತ್ತಲೆಯನ್ನು ಮಾಡತಕ್ಕಂಥವನು ಈ ಮುನಿರತ್ನಂ. ಇಷ್ಟೇ ಅಲ್ಲ, ಇದರ ಸಚಿವನಾಗಿದ್ದಾಗ ಕೆ ಎಲ್ ಇ ಡಿ ಹಣ ಸುಮಾರು ಇನ್ನೂರ ಐವತ್ತು ಕೋಟಿ ರೂಪಾಯಿಗಳನ್ನ ಇವತ್ತು ತಿಂದು ತೆಗೆದಿರ್ತಕ್ಕಂಥ ಈ ಮುನಿರತ್ನಂ. ಕೋಲಾರ ಜಿಲ್ಲೆಗೆ ಉಸ್ತುವಾರಿ ಸಚಿವನಾಗಿದ್ದಾಗ ಈ ಎಲ್ಲಾ ಜಿಲ್ಲೆಗೆ ಅಭಿವೃದ್ಧಿಗೆ ಹಣ ಕೊಡ್ತೀನಿ ಅಂತೇಳಿ ಒಂದು ರೂಪಾಯಿ ಕೊಡದೆ ಎಲ್ಲವನ್ನು ತನ್ನ ಆ ಪಟಾರದ ಜೊತೆ ಹಂಚಿಕೊಂಡು ಇಡೀ ಲಂಚತನವನ್ನು ಮಾಡಿರ್ತಕ್ಕಂಥವನು ಇವತ್ತು ಮುನಿರತ್ನಂ. ಇಂಥ ಮುನಿರತ್ನಂ ಬಿಬಿಎಂಪಿಯಲ್ಲಿ ರಾತ್ರಿ ಹಗಲು ಬೆವರು ಸುರಿಸಿ ಚಳಿ ಮಳೆ ಅನ್ನದೆ ಇವತ್ತು ದುಡಿತಾ ಇರ್ತಕ್ಕಂಥ ಕಾರ್ಮಿಕರ ಕಸ ಸಾಗಿಸುವಂತ ಒಬ್ಬ ಕಾಂಟ್ರಾಕ್ಟರ್ ಕರೆದು ಪ್ರತಿ ತಿಂಗಳು ಮೂವತ್ತು ಲಕ್ಷ ಕೊಡಬೇಕು ಅಂತೇಳಿ ಡಿಮ್ಯಾಂಡ್ ಮುಖಾಂತರ ಏ ಸೂಳೆ ಮಗನೇ ತಾನು ಸೆಟ್ಲ್ ಮಾಡೋ ಭಾಷೆಯಲ್ಲಿ ಕೂಡ ಬಳಸ್ತಾರೆ. ಏ ಮುನಿರತ್ನಂ ಅವರೇ, ಏ ರೌಡಿ ಮುನಿರತ್ನಂ, ಏ ಲೋಪರ್ ಮುನಿರತ್ನಂ, ಏ ಲಂಚಕೋರ ಮುನಿರತ್ನಂ, ಏ ಫ್ರಾಡ್ ಮುನಿರತ್ನಂ, ಇವತ್ತು ನೀನು ಕರ್ನಾಟಕ ರಾಜ್ಯದ ಭಾರತ ದೇಶದ ದಲಿತ ಸಮುದಾಯವನ್ನು ವಲಯ ಅಂತ ಮಾತಾಡ್ತೀಯಾ? ಏ ಮುನಿರತ್ನಂ, ನೀನು ಆ ದಲಿತ ಮತಗಳಿಂದ ಗೆದ್ದಿರ್ತಕ್ಕಂಥವನು. ಅದೇ ರೀತಿಯಾಗಿ ಒಕ್ಕಲಿಗ ಹೆಣ್ಣು ಮಕ್ಕಳನ್ನು ತಂದು ಬಳಸುವಂತ ಹೇಳ್ತೀಯಾ? ನೀನು ಒಕ್ಕಲಿಗ ಜಾತಿಯನ್ನ ಕೀಳ ಕಾಣ್ತೀಯ? ಅವ್ರ ಹೆಣ್ಣು ಮಕ್ಕಳನ್ನ ಅವ್ರ ಹೆಂಡತಿಯನ್ನು ತಂದು ಮನಸ್ಬೇಕಾ? ನೀನು ಒಬ್ಬ ಮನುಷ್ಯನ? ಇವತ್ತು ನಿನ್ನನ್ನು ಏನ್ ಇವತ್ತು ಜನ ಆಯ್ಕೆ ಮಾಡಿದರೆ ಅವ್ರು ತಿಳ್ಕೋಬೇಕು. ಇವತ್ತು ನಿನ್ನಿಂದ ಒಬ್ಬ ಲೋಪರನ್ನ ಈ ದಲಿತ ಸಮಾಜದ BJP ಪಕ್ಷ ಹೂವ ಬೇಕು, ಹೂವ. ಹಾ ದೊಡ್ಡ ದೊಡ್ಡ ನರೇಂದ್ರ ಫೋಟೋ ಹಾಕೊಳ್ತೀರಿ. ಇವರು ಈ ಯಡಿಯೂರಪ್ಪನ ಮಗ ವಿಜಯೇಂದ್ರ. ಈ ಒಬ್ಬ ವಿಜಯೇಂದ್ರ ಇಷ್ಟು ತಪ್ಪು ಮಾಡಿರ್ತಕ್ಕಂಥ ವಿಜಯೇಂದ್ರ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಅಶೋಕ್ ಅವರು, C T Ravi C T Ravi ಅವರು, ನಾಯ್ಡು ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ನಿಮ್ಮ ಕಳಕಳಿ ಎಲ್ರಿ ಹೋಯ್ತು? ಕೇವಲ ಚುನಾವಣೆ ಬಂದು ನಾಟಕ ಮಾಡ್ತೀರಾ? ನಿಮಗೆ ಜನರ ಬಗ್ಗೆ ವಿಶ್ವಾಸ ಇದ್ದಿದ್ದರೆ ಈ ಪಕ್ಷವನ್ನು ಬದಿಗಿಟ್ಟು ಇವತ್ತೇನು ಅವಮಾನ ಮಾಡಿದ್ದಾರೆ ದಲಿತರನ್ನ, ಈ ಹರಿಜನ ಗಿರಿಜನ ಇವ್ರು ಯಾರು ನಿಮಗೆ ಬೇಡ. ಬೇಕಾಗಿರ್ತಕ್ಕಂಥದ್ದು ಇವತ್ತು ಮುಂದೆ ಇಷ್ಟೆಲ್ಲ ಜನ ಬಗ್ಗೆ ಮಾತಾಡಿದ್ರು ಕೂಡ ನರಸತ್ತವರಾಗಿ ಇವತ್ತು ಮೂಲೆಯಲ್ಲಿ ಕೂತ್ಕೊಂಡಿದ್ದೀರಿ. ಜನ ನಿಮಗೆ, ಜನ BJP ಈಗ ಬುದ್ಧಿ ಕಲಿಸಿದ್ದಾರೆ, ಮುಂದೆನೂ ಬುದ್ಧಿ ಕಲಿಸ್ತಾರೆ. ಇವತ್ತು ಆ BJP ಯ ಈ ಒಬ್ಬ ರೌಡಿ ಮುನಿರತ್ನ ಇಲ್ಲಿ ಪಾಸ್ ಆಗ್ಬೇಕಾದ್ರೆ ಪಾಪ ನಮ್ಮ ನಾಯಕರು, ಬಂಗಾರಪೇಟೆ BJP ನಾಯಕರು ಮುಳಬಾಗಿಲು ಹೋಗಿ ಎಸ್ಕಾಟ್ ಕೊಟ್ಟಿದ್ರು.
ನಿಮಗೆ ಬರಕ್ಕೆ ಹೇಳ್ಬಿಟ್ರೆ ಅಲ್ಲಿಗೆ ಹೋಗ್ಬಿಡು. ಬರಂಗಿದ್ರೆ ಪರವಾಗಿಲ್ಲ, ಇಲ್ಲ ಅಂದ್ರೆ ಅಲ್ಲೇ ಹೋಗೋಣ. ಇನ್ಸ್ಪೆಕ್ಟರ್ಗೆ ಹೇಳ್ಬಿಟ್ರೆ ಕರೆಸ್ತಾರೆ ಅದಕ್ಕೆ.
ಅವ್ರು ಯಾರು ಅಂತ ಹೇಳಿ ನಾನು ಮುಂದೆ ಬಹಿರಂಗ ಪಡಿಸ್ತೇನೆ ಸಾಕ್ಷಿ ಸಮೇತ.
ಕೇಳೋಣ, ಕೇಳೋಣ, ಕೇಳ್ಬಿಡು.
ಇವರಿಂದ ಕಳ್ಳನಿಗೆ, ಒಕ್ಕಲಿಗರನ್ನ, ದಲಿತರನ್ನ ಹೀನಾಯ ಮಾನಾಯವಾಗಿ ಮಾತಾಡ್ತಕ್ಕಂಥ ಒಬ್ಬ ಕಳ್ಳನಿಗೆ, ಒಬ್ಬ ರೌಡಿಗೆ, ಒಬ್ಬ ಲಂಚಕೋರನಿಗೆ, ಒಬ್ಬ ದುರಂಕಾರಿಗೆ, ಜಾತಿವಾದಿಗೆ ಸಪೋರ್ಟ್ ಮಾಡ್ತೀರಾ ಅಂದ್ರೆ ಇವನು ಈ ಮುನಿರತ್ನ ಬಿಬಿಎಂಪಿ ಸದಸ್ಯರಾಗಿದ್ದುಕೊಂಡು ಅಲ್ಲಿ ಸಾವಿರಾರು ಕೋಟಿ ಲೂಟಿ ಮಾಡಿ ಆ ಕಾಂಟ್ರಾಕ್ಟ್ ಬೇನಾಮಿ ಹೆಸರಲ್ಲಿ ಮಾಡಿ ಇವತ್ತು ಬಿಲ್ಗಳನ್ನು ಸುಟ್ಟಾಕ್ಬಿಟ್ಟ ಇವತ್ತು.
ಕೇಳ್ಬೇಕು, ಅಲ್ಲೇ ಹೋಗೋಣ.